ಮಲ್ತಾಯಿ ಧೋರಣೆ ಮಾಡಿರುವ ಸಕ್ಕರೆ ಶಾಸಕರಿಗೆ, ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಬೇಕೇ ಬೇಕು,
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು.
ಹೋರಾಟ, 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 ಹೋರಾಟ.
ಎಲ್ಲವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಹಾವೇರಿ ನಗರದಲ್ಲಿ ಹಾವೇರಿ ಜಿಲ್ಲಾ ಕಬ್ಬು ಬೆಳೆಗಾರರ ವತಿಯಿಂದ ರೈತರು ಬೆಳೆದ ಕಬ್ಬಿಗೆ ಸೂಕ್ತ ಬೆಲೆ ನಿಗದಿ ಮಾಡಿ ರೈತರ ಸಂಕಷ್ಟಕ್ಕೆ ಸರ್ಕಾರ ಕೈಜೋಡಿಸಬೇಕು ಎಂದು ಬೃಹತ್ ಪ್ರತಿಭಟನೆ ಮಾಡಿದರು.
ಹಾವೇರಿ ಜಿಲ್ಲಾ ಎಂಪಿ ಅವರಿಗೆ, ಹಾವೇರಿ ಜಿಲ್ಲಾ ಎಂಪಿ ಅವರಿಗೆ.
ಧಿಕ್ಕಾರ.
ರೈತ ಮುಖಂಡ ಸಿದ್ದಲಿಂಗಪ್ಪ ಮಾತನಾಡಿ, ರೈತರು ಹಾಗೂ ಕಬ್ಬು ಕಾರ್ಖಾನೆಯನ್ನ ಒಂದೇ ಕಣ್ಣಿನಿಂದ ಸರ್ಕಾರ ನೋಡಬೇಕು ಹಾಗೂ ರೈತರು ದೇಶದ ಬೆನ್ನೆಲುಬು, ಹಾಗಾಗಿ ರೈತರನ್ನ ಬೀದಿಯಲ್ಲಿ ಕೂರಿಸುವ ಕೆಲಸ ಸರ್ಕಾರ ಮಾಡಬಾರದು ಎಂದು ಆಗ್ರಹಿಸಿದ್ರು. ಪ್ರತಿಭಟನೆಗೆ ಕನ್ನಡಪರ ಸಂಘಟನೆಗಳು, ಜಿಲ್ಲಾ ಎಲ್ಲ ರೈತ ಸಂಘಟನೆಗಳು ಸೇರಿ ಇನ್ನೂ ಹಲವಾರು ಸಂಘ ಸಂಸ್ಥೆಗಳು ಪ್ರತಿಭಟನೆಗೆ ಬೆಂಬಲ ಸೂಚಿಸಿದರು. ವರದಿ Manjunath R Sulakhe, Shri TV news, Haveri.
ಇದು ಆಗಬಾರ್ದು. ಈ ರೈತರಿಗೆ ಏನು ಬೆಂಬಲಕ್ಕೆ ಇದಾರ, ಬೆಂಬಲ ಬೆಲೆ ಮೊದಲು ಕೊಡಬೇಕು. ಈ ಬೆಳಗಾಂದಲ್ಲಿ ಕೊಟ್ಟಿದಾರ, ಇಲ್ಲಿ ಹಾವೇರಿಯಲ್ಲಿ ಯಾಕೆ ಕೊಡ್ತಾ ಇಲ್ಲ? ಎಲ್ಲ ಒಂದೇ, ಕರ್ನಾಟಕ ಒಂದೇ ಇದು. ಇದರಲ್ಲಿ ತಾರತಮ್ಯ ಯಾಕೆ? ಇದು ಬಂದ್ ಆಗ್ಬೇಕು ಫಸ್ಟು.
ಇವತ್ತು ಇವತ್ತು ಮಾತ್ರ ಹೋರಾಟ ಸೀಮಿತ ಆಗುತ್ತಾ ಅಥವಾ ನಾಳೆ ಕೂಡ ಕಂಟಿನ್ಯೂ
ಇಲ್ಲ, ಇದು ಕಂಟಿನ್ಯೂ ಇರ್ತೈತ್ರಿ.
ನೀವು ಪ್ರತಿಭಟನೆ ಯಾರಾದರೂ ಅಧಿಕಾರಿಗಳು ನಿಮ್ಮನ್ನ ಸಂಪರ್ಕ ಮಾಡಿದ್ರೆ ಈಗ?
ಹೌದು. ಈಗ ಜಿಲ್ಲಾಧಿಕಾರಿಗಳು ಮೊನ್ನೆ ಇಲ್ಲಿ ಮೀಟಿಂಗ್ ಮಾಡಿ ನಮ್ಮ ಅಧ್ಯಕ್ಷರಿಗೆಲ್ಲ ಮಾತಾಡಿ ಹೇಳಿ ಸರಿ ಮಾಡ್ತಾರೆ. ಬೆಂಗಳೂರಿಗೆ ಕರ್ಕೊಂಡು ಹೋದ್ರು. ಬೆಂಗಳೂರಿಗೆ ಕರ್ಕೊಂಡೋಗಿ ಮತ್ತು ಅಲ್ಲಿ ಸುಮ್ಮನೆ ನಾಮಕೆ ವಾಸ್ತೆ ಟೈಮ್ ಪಾಸ್ ಮಾಡಿ ಇಲ್ಲಿ ಕಳಿಸ್ಕೊಟ್ರು. ಇದು ತಪ್ಪು. ಸರ್ಕಾರ, ಮುಖ್ಯಮಂತ್ರಿಗಳು ಈ ಥರ ರೈತರ ಮೇಲೆ ಇದು ಮಾಡಬಾರ್ದು. ಇದು
ಇವತ್ತು ನಿಮ್ಮನ್ನ ಸಂಪರ್ಕ ಮಾಡಿದಾರಾ?
ಇನ್ನೂ ಮಾಡಿಲ್ಲ, ಯಾರು ಮಾಡಿಲ್ಲ. ಅಲ್ಲ, ಮಾಡಿಲ್ಲ, ಮಾಡಿಲ್ಲ. ಅವ್ರು ಯಾರು ಬರೋವರೆಗೂ, ಏನು ಮುಖ್ಯಮಂತ್ರಿ ಆದೇಶ ಐತೆ, ಆದೇಶ ಕಾಪಿ ಕೊಡೋವರೆಗೂ ಇಲ್ಲಿ ಯಾರು ಬಿಟ್ಟಾಗ ಕದಲುವುದಿಲ್ಲ. ಎಲ್ಲರೂ ಇಲ್ಲೇ ಇರ್ತಾರೆ. ಸಿದ್ದಲಿಂಗಪ್ಪ ಕಮಡೊಳ್ಳಿ ಅಂತ.